ಇಷ್ಟು ದಿನ ಈ ಟಿಪ್ಸ್ಗಳೇ ಗೊತ್ತಿದ್ದಿಲ್ಲ ನೋಡಿ. ಇಷ್ಟು ದಿನ ತುಂಬ ಟೈಮ್ ವೇಸ್ಟ್ ಮಾಡಿಬಿಟ್ಟು ಹಳೆ ಸಾಮಾನುಗಳನ್ನೆಲ್ಲ ಬಿಸಾಕ್ತಾಯಿದ್ವಿ. ಇದರ ಚಮತ್ಕಾರ ನೋಡಿ ಯಾವ ರೀತಿ ಆಗುತ್ತೆ ಅಂತಂದು ನೀವೇ ನೋಡ್ಕೊಂಡು ಬನ್ನಿ. ಒಂದೇ ಒಂದು ಡ್ರಾಪ್ ಇದ್ದರೆ ಸಾಕು, ಈ ರೀತಿ ಬಕೆಟ್ ಮತ್ತೆ ಹೊಸ ಬಕೆಟ್ ಥರ ಆಗುತ್ತೆ. ಸ್ನೇಹಿತರೆ ನಮಸ್ಕಾರ, ಸವಿರುಚಿ ಚಾನಲ್ಗೆ welcome. ಇಲ್ಲಿ ನೋಡ್ತಾ ಇರ್ಬೋದು, ಈ ಒಂದು ಕೆನೆನ ಒಂದು 3ರಿಂದ 4 ದಿನ ಆದರೆ ಸಾಕಾಗುತ್ತೆ ನಮಗೆ. ಒಂದು ಹತ್ತತ್ರ ಒಂದು 1/4 kg ಅರ್ಧ kg ಬೆಣ್ಣೆ ಆದರೆ ಮಾಡ್ಕೋಬೋದು. ಬರೀ ಒಂದು ಅರ್ಧ ಲೀಟ್ರ್ ಹಾಲಲ್ಲಿ ನಾವು ಬೆಣ್ಣೆನ ಮಾಡ್ಕೋಬೋದು. ಇಲ್ಲಿ ನೋಡ್ತಾ ಇರ್ಬೋದು ಹೇಗಪ್ಪ ಅಂತಂದರೆ, ಒಂದು ಅರ್ಧ ಲೀಟ್ರ್ ಹಾಲು ತಗೊಂಬಂದರೆ ಒಂದು 1/4 ಲೀಟ್ರ್ ಆಗುವಷ್ಟು ಟೀ ಮಾಡ್ಬೋದು. ಇನ್ನು ಮಿಕ್ಕಿರುವಂಥ ಒಂದು 1/4 ಲೀಟ್ರು ಇಲ್ಲಿ ಹೆಪ್ಪಾಕ್ಬಿಟ್ಟು ಮೊಸರು ಮಾಡಿಕೊಂಡು, ಮೊಸರು ಮೇಲಿರುವಂಥ ಬಂದಿರುವಂಥ ಕೆನೆ ಏನಿದೆ ಅಲ್ವಾ, ಅದನ್ನು ಒಂದು 4ರಿಂದ 5 ದಿನ ಕೂಡಿಡಬೇಕಾಗತ್ತೆ. ಈ ರೀತಿ ಕೂಡಿಟ್ಕೊಂಡು ಒಂದು 4ರಿಂದ 5 ದಿನ ಆದಮೇಲೆ ಆ ಒಂದು ಕೆನೆ ಇರುತ್ತೆ ಅಲ್ವಾ, ಆ ಕೆನೆ ನಾವು ಮಜ್ಜಿಗೆ ಮಾಡೋದ್ರಿಂದ ಬೆಣ್ಣೆ ಆರಾಮಾಗಿ ಬರುತ್ತೆ ಸ್ನೇಹಿತರೆ. ಹತ್ತತ್ರ ಒಂದು 1/4 kg ಆಗುವಷ್ಟು ಬೆಣ್ಣೆ ಬರುತ್ತೆ ಒಂದೇ ಸಲಕ್ಕೆ. ವಾರದಲ್ಲಿ ನಾವು ಆರಾಮಾಗಿ ನಾವು ಇದೇ ರೀತಿ ಕೂಡ ಮಾಡಿಕೊಂಡ್ರೆ ಹತ್ತತ್ರ ಒಂದು ಅರ್ಧ kg ಆಗುವಷ್ಟು ನಾವು ಬೆಣ್ಣೆನ ಮಾಡ್ಕೋಬೋದು. ಹೊರಗಡೆ ಯಾವುದೇ ರೀತಿ ತರದೇನೆ ನಾವು ಮನೆಯಲ್ಲೇ ಒಂದು ಅರ್ಧ ಲೀಟ್ರ್ ಹಾಲಲ್ಲಿ ನಾವು ಕೆನೆ ತೆಗೆದಿಟ್ಬಿಟ್ಟು ಮತ್ತು ಹಾಲು ಸಿಗುತ್ತೆ, ಮೊಸರು ಸಿಗುತ್ತೆ, ಮಜ್ಜಿಗೆ ಸಿಗುತ್ತೆ, ಮತ್ತು ಬೆಣ್ಣೆ ಕೂಡ ಸಿಗುತ್ತೆ. ಒಂದು ಅರ್ಧ ಲೀಟ್ರ್ ಹಾಲಾದರೆ ಸಾಕು, ಮನೆ ಮಂದಿ ಆಗುವಷ್ಟು ಎಲ್ಲ ಐಟಮ್ಸ್ಗಳನ್ನ ನಾವು ಇಲ್ಲಿ ರೆಡಿ ಮಾಡ್ಕೋಬೋದು. ಈ ರೀತಿ ಕೆನೆನ ತೆಗೆದ್ಬಿಟ್ಟು ನಾನು ಫ್ರಿಜ್ಜಲ್ಲಿ ಹಾಕಿಟ್ಟುಬಿಡ್ತೀನಿ. ಒಂದು 4ರಿಂದ 5 ದಿನ ಆದಮೇಲೆ ನಾನು ಬೆಣ್ಣೆನ ಮಾಡ್ತಾ ಇರೋದು ಸ್ನೇಹಿತರೆ. ಇದನ್ನು ಫ್ರಿಜ್ನಲ್ಲಿ ಇಟ್ಬಿಡ್ತೀನಿ. ಇವು ಮಿಕ್ಕಿರುವಂಥ ಮೊಸರು ಮತ್ತು ಊಟ ಮಾಡ್ಲಿಕ್ಕೆ ಬೇಕಲ್ವ. ಈ ಒಂದು ಸೆಕೆಂಡ್ನೇ ಒಂದು ಟಿಪ್ಸ್ ಏನಪ್ಪ ಅಂತಂದರೆ, ಈ ರೀತಿ ಅಡುಗೆ ಮನೆಯಲ್ಲಿ ಮಿಕ್ಸಿ ಹತ್ರ, ಗ್ರೈಂಡರ್ ಹತ್ರ ನಾವಿಲ್ಲಿ ಫುಲ್ಲು ಗಲೀಜಾಗಿರುತ್ತೆ ಸ್ವಿಚ್ ಬೋರ್ಡು. ಆ ಸ್ವಿಚ್ ಬೋರ್ಡನ್ನು ನಾವು ಕ್ಲೀನ್ ಮಾಡಬೇಕು. ಹೆಂಗಪ್ಪ ಅಂತಂದರೆ, ನಾವು ಒದ್ದೆ ಬಟ್ಟೆಲಿ ಮಾಡೋಕ್ಕೆ ಹೋದರೆ ನಮಗೆ ಶಾಕ್ ಹೊಡೆಯುತ್ತೆ. ಈ ರೀತಿ ಈರುಳ್ಳಿಯಿಂದ ನಾವು ಈರುಳ್ಳಿ ರಸ ಬರೋವರೆಗೂ ತಿಕ್ಕಬೇಕಾಗುತ್ತೆ. ನೀಟಾಗಿ ಈರುಳ್ಳಿ ರಸ ಬರಬೇಕು. ಆವಾಗ ನಮಗೆ ನೀಟಾಗಿ ಗಲೀಜು ಅನ್ನೋದು ಎಲ್ಲ ಕ್ಲೀನಾಗಿ ಕಿತ್ಕೊಂಬಂದ್ಬಿಡುತ್ತೆ. ಇವಾಗ ತೋರಿಸ್ತೀನಿ ನಿಮಗೆ ಯಾವ ರೀತಿ ಬರುತ್ತೆ ಅಂತಂದ್ಬಿಟ್ಟು. ಒಂದು ಇದಾದರೆ ಸ್ವಲ್ಪ ನಮಗೇನೋ ಭಯ ಇರೋದಿಲ್ಲ, ಏನಿಲ್ಲ. ಒದ್ದೆ ಬಟ್ಟೆ ಮಾಡಿ ಒರೆಸೋದ್ರಿಂದ ನಮಗೆ ಸ್ವಿಚ್ ಕೂಡ ಹಾಳಾಗುತ್ತೆ ಮತ್ತು ಹರ್ತಿಂಗೆಲ್ಲ ಬರೋ ಚಾನ್ಸ್ ಇರುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇರೋದು. ಈ ರೀತಿ ಈರುಳ್ಳಿ ತೊಗೊಂಡ್ಬಿಟ್ಟು ಚೆನ್ನಾಗಿ ತಿಕ್ಕಬೇಕಾಗುತ್ತೆ. ತಿಕ್ಕಿಬಿಟ್ಟು ತೋರಿಸ್ತೀನಿ ನಿಮಗೆ ಯಾವ ರೀತಿ ಆಗುತ್ತೆ ಅಂತಂದರೆ, ಇಲ್ಲಿ ನೋಡ್ತಾ ಇರ್ಬೋದು. ಕ್ಲೀನಾಗೆಲ್ಲ ತಿಕ್ಕಿ ಆದಮೇಲೆ ತೋರಿಸ್ತೀನಿ. ಒಂದು ಒಣ ಬಟ್ಟೆ ತೊಗೊಂಡ್ಬಿಟ್ಟು ಒರೆಸ್ಬೇಕಾಗುತ್ತೆ. ಎಲ್ಲ ಸ್ವಿಚ್ ಬೋರ್ಡ್ ಹತ್ರ ಈ ರೀತಿ ಗಲೀಜಾಗಿದ್ದರೆ ನೀವು ಇದನ್ನ ಟ್ರೈ ಮಾಡಿ ಸ್ನೇಹಿತರೆ, 100% ವರ್ಕ್ ಆಗುತ್ತೆ. ಯಾವುದೇ ರೀತಿ ನಮಗೆ ಸ್ವಿಚ್ ಬೋರ್ಡ್ ಅನ್ನೋದು ಹಾಳಾಗೋದಿಲ್ಲ. ನಾವು ಪ್ರತಿ ಸಲ ನೀರು ಹಾಕಿ ತೊಳೆಯೋದು ಮತ್ತು ಒದ್ದೆ ಬಟ್ಟೆ ಮಾಡಿ ಒರೆಸೋದ್ರಿಂದ ತುಂಬ ಪ್ರಾಬ್ಲಮ್ ಆಗಿಬಿಡುತ್ತೆ. ಸ್ವಿಚ್ ಹೋಗುತ್ತೆ ಮತ್ತು ಹರ್ತಿಂಗೆಲ್ಲ ಸ್ಟಾರ್ಟ್ ಆಗಿಬಿಡುತ್ತೆ. ಅದಕ್ಕೆ ಈ ಒಂದು ಈರುಳ್ಳಿ ತೊಗೊಂಡ್ಬಿಟ್ಟು ಈ ರೀತಿ ಸ್ವಿಚ್ಗಳನ್ನು ಎಲ್ಲ ಕ್ಲೀನ್ ಮಾಡಿಕೊಂಡ್ರೆ ನಮಗೆ ಆರಾಮಾಗಿ ಸ್ವಿಚ್ ಅನ್ನೋದು ಬೋರ್ಡು ಕ್ಲೀನ್ ಆಗುತ್ತೆ ಮತ್ತು ಯಾವುದೇ ರೀತಿ ಸಮಸ್ಯೆ ಅನ್ನೋದು ಬರೋದಿಲ್ಲ. ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಕ್ಲೀನಾಗಿ ಆಯಿತು ಅಂತಂದರೆ, ನಾನಿಲ್ಲಿ ಇನ್ನೂ ಸ್ವಲ್ಪ ತಿಕ್ಕಬೇಕಿತ್ತು, ಬಟು ತಿಕ್ಕಿಲ್ಲ ಅಷ್ಟೇ. ನಾನು ಆಮೇಲೆ ತಿಕ್ಕೊತೀನಿ. ಜಸ್ಟ್ ಒಂದು ಡೆಮೋ ಕೊಡೋದಕ್ಕೆ ಅಂತಂದ್ಬಿಟ್ಟು ಈ ಒಂದು ವಿಡಿಯೋನ ಮಾಡಿರೋದು ಸ್ನೇಹಿತರೆ. ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಆಗುತ್ತೆ ಅಂತಂದ್ಬಿಟ್ಟು. ಒಂದು ಒದ್ದೆ ಬಟ್ಟೆ ತೊಗೋಬೇಡಿ, ಒಣ ಬಟ್ಟೆ ಅಂದರೆ ಒಣಗಿರುವಂಥ ಬಟ್ಟೆ, ವೇಸ್ಟ್ ಬಟ್ಟೆನ ತೊಗೊಂಡ್ಬಿಟ್ಟು ಈ ರೀತಿ ಸ್ವಿಚ್ ಬೋರ್ಡನ್ನು ನೀವು ಈರುಳ್ಳಿ ಹಾಕಿ ತಿಕ್ಕಿ ಬಟ್ಟೆಯಿಂದ ಒರೆಸ್ಕೋಬೋದು. ಇಲ್ಲಿ ನೋಡ್ತಾ ಇರ್ಬೋದು ಯಾವ ರೀತಿ ಆಗಿದೆ ಸ್ವಿಚ್ ಬೋರ್ಡ್ ಅನ್ನೋದು ಅಂತಂದ್ಬಿಟ್ಟು. ಎಲ್ಲ ಲೈಫ್ ಪ್ರೂಫಲ್ಲೇ ತೋರಿಸ್ತಿದ್ದೀನಿ, ಯಾವುದೇ ರೀತಿ ಫೇಕ್ ಇಲ್ಲ, ಏನೂ ಇಲ್ಲ ಸ್ನೇಹಿತರೆ. ಆರಾಮಾಗಿ ನೀವು ಈ ಟಿಪ್ಸ್ಗಳನ್ನ ಫಾಲೋ ಮಾಡ್ಬೋದು. ಮತ್ತು ಆಗುವಂಥ ಒಂದು ಖರ್ಚುಗಳನ್ನು ನೀವು ಉಳಿಸ್ಕೋಬೋದು ಅಂತಲೇ ಹೇಳ್ಬೋದು. ನೋಡ್ತಾ ಇರ್ಬೋದು ಎಷ್ಟು ಇದು ನನಗೆ ಸ್ವಲ್ಪ ಸುಟ್ಟಿತ್ತು, ಮಿಕ್ಸಿ ಸ್ವಲ್ಪ ಡಬಲ್ ಆಗಿಬಿಟ್ಟು ಸ್ವಲ್ಪ ಹೊಗೆ ಎಲ್ಲ ಹಾಡಿತ್ತು, ಹಾಗಾಗಿ ಸ್ವಲ್ಪ ಕಪ್ಪಾಗಿದೆ, ಅಷ್ಟು ಬಿಟ್ಟರೆ ಏನಿಲ್ಲ. ಇಲ್ಲಿ ನೋಡ್ತಾ ಇರ್ಬೋದು ಎಲ್ಲ ಸಂದಿಗಳಲ್ಲಿ ನಾವು ನಿಮಗಾಗಿ ಬಟ್ಟೆಯಲ್ಲಿ ಬರ್ತಾಯಿಲ್ಲ ಅಂತಂದರೆ ಒಂದು ವೇಸ್ಟ್ ಒಂದು ಟೂತ್ ಬ್ರಷ್ ಇರುತ್ತೆ ಅಲ್ವಾ, ಅದನ್ನು ತೊಗೊಂಡ್ಬಿಟ್ಟು ಕೂಡ ನೀವು ಕ್ಲೀನ್ ಮಾಡ್ಕೋಬೋದು, ಓಕೆನಾ ಸ್ನೇಹಿತರೆ. ಇಲ್ಲಿ ನೋಡ್ತಾ ಇರ್ಬೋದು ತುಪ್ಪನ ಕಾಯಿಸ್ಬಿಟ್ಟು ನಾನು ಫ್ರಿಜ್ಜಲ್ಲೇ ಇಟ್ಟಿದ್ದೆ. ಫ್ರಿಜ್ಜಲ್ಲಿ ಇಟ್ಟರೆ ಏನಾಗುತ್ತಪ್ಪ ಅಂತಂದರೆ ಫ್ರಿಜ್ಜಲ್ಲಿರುವಂಥ ಒಂದು ಸ್ಮೆಲ್ ಅಂದರೆ ಬ್ಯಾಡ್ ಸ್ಮೆಲ್ಲಲ್ಲ, ತರಕಾರಿ ಆಗಿರ್ಬೋದು, ಹಾಲಾಗಿರ್ಬೋದು, ಮೊಸರಾಗಿರ್ಬೋದು, ಅದರ ಸ್ಮೆಲ್ಲೆಲ್ಲ ಹೇಳ್ಕೊಂಬಿಡುತ್ತೆ. ಆ ರೀತಿ ಹೇಳ್ಕೊಬಾರ್ದು. ಇಲ್ಲ ಅಂತಂದರೆ ಬೇರೆ ಐಟಮ್ಗಳು ಕೂಡ ನಮಗೆ ತುಪ್ಪದ ಸ್ಮೆಲ್ಲೆಲ್ಲ ಬರ್ತಾ ಇರುತ್ತೆ, ಆ ರೀತಿ ಕೂಡ ಹಾಕಬಾರ್ದು. ತುಪ್ಪದ ಸ್ಮೆಲ್ಲು ಆ ಒಳಗಡೆ ಇರಬೇಕು ಅಂತಂದರೆ ಈ ರೀತಿ ಕವರ್ ಹಾಕ್ಬಿಟ್ಟು ಟೈಟಾಗಿ ಮುಚ್ಚಬೇಕು. ಮುಚ್ಚಿಬಿಟ್ಟು ಮತ್ತು ನಮ್ಗೆ ಯಾವಾಗ ಬೇಕೋ ಆವಾಗ ತಗೋಬೋದು. ನೋಡ್ತಾ ಇರ್ಬೋದು. ಇದೊಂದು ಟಿಪ್ಸ್. ಆದರೆ ಇದರಲ್ಲೇ ಇನ್ನೊಂದು ಟಿಪ್ಸ್ ಹೇಳ್ತೀನಿ ಸ್ನೇಹಿತರೆ. ಅದು ಏನಪ್ಪ ಅಂತಂದರೆ ನಮಗೆ ಕ್ಯಾಪ್ ಏನಾದರೂ ಲೂಸ್ ಆಗಿತ್ತು, ಬೇರೆ ಐಟಮ್ ಏನಾದರೂ ಹಾಕಿ ಇಟ್ಟಿರ್ತೀವಿ, ಲೂಸ್ ಆಗಿತ್ತು, ಈ ರೀತಿ ಹಿಂಗೆ ಬರುತ್ತೆ, ಬಿದ್ದು ಬಿದ್ದು ಹೋಗುತ್ತೆ ಪದೇ ಪದೇ ಅಂತಂದರೆ ಈ ರೀತಿ ಕವರ್ ಹಾಕ್ಬಿಟ್ಟು ಕೂಡ ನೀವು ಆರಾಮಾಗಿ ಈ ಮುಚ್ಚಳನ ಟೈಟಾಗಿ ಮುಚ್ಕೋಬೋದು, ಓಕೆನಾ. ಯಾವುದೇ ರೀತಿ ಕ್ಯಾಪ್ ಅನ್ನೋದು ಬೀಳೋದಿಲ್ಲ. ನಾವೇನಾದರೂ ಹೊಲಕ್ಕೆ ಮತ್ತು ಬುತ್ತಿ ಕಟ್ಟಿರ್ತೀವಲ್ವ, ಆವಾಗ ಈ ರೀತಿ ಕವರ್ ಹಾಕಿ ಕಟ್ಟೋದ್ರಿಂದ ನಮಗೆ ಸಾಂಬಾರಾಗಿರ್ಬೋದು, ಟೀ ಕೂಡ ಹಾಕ್ಕೊಂಡು ಹೋಗ್ತಿರ್ತಾರೆ, ಹಳ್ಳಿ ಕಡೆ ಎಲ್ಲ ಗೊತ್ತಾಗುತ್ತಲ್ಲ ನಮಗೆ, ಹಾಕ್ಕೊಂಡು ಹೋಗ್ತಾ ಇರ್ತಾರೆ. ಈ ರೀತಿ ಕವರ್ ಹಾಕಿ ಮುಚ್ಚಿದರೆ ಯಾವುದೇ ರೀತಿ ಚೆಲ್ಲೋದಿಲ್ಲ, ಹೊರಗಡೆ ಕೂಡ ನಮಗೆ ಬರೋದಿಲ್ಲ. ಎಕ್ಸ್ಟ್ರಾ ಇರುವಂಥ ಕವರ್ಗಳನ್ನು ನೀವು ಕಟ್ ಮಾಡಿ ತೆಗಿಬೋದು, ಓಕೆನಾ. ನೋಡ್ತಾ ಇರ್ಬೋದು. ಇವಾಗ ನಾವು ಪೂಜಾ ಸಾಮಾನುಗಳೆಲ್ಲ ತಿಕ್ತಾ ಇರ್ತೀವಿ, ನಾವು ಹೊಸ ಸೋಪ್ ಹಾಕಿ ತಿಕ್ಕಬೇಕಾಗುತ್ತೆ ಸ್ನೇಹಿತರೆ. ಯಾವುದೇ ರೀತಿ ಹಳೆ ಸೋಪ್ ಯೂಸ್ ಮಾಡಿರುವಂಥ ಸೋಪ್ಗಳನ್ನು ಹಾಕಿ ತಿಕ್ಕಬಾರ್ದು, ಓಕೆನಾ. ಇದೊಂದು ಟಿಪ್ಸ್ ಅಂತಲೇ ಹೇಳ್ಬೋದು. ಈ ರಿನ್ ಸೋಪ್ ಹಾಕ್ಬಿಟ್ಟು ಕ್ಲೀನಾಗಿ, ಬರೀ ಹುಣ್ಸೆಹಣ್ಣು ಬೇಡ, ಯಾವುದು ಬೇಡ, ಡೈಲಿ ನಾವು ಈ ರಿನ್ ಸೋಪ್ ಹಾಕ್ಬಿಟ್ಟು ತೊಳೆಯೋದ್ರಿಂದ ಆರಾಮಾಗಿ ಕ್ಲೀನ್ ಆಗುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ, ಜಿಡ್ಡಿನ ಅಂಶ ಕೂಡ ಇರೋದಿಲ್ಲ. ನಿಮಗೆ ಇನ್ನೂ ಪಳಪಳ ಅಂತ ಹೊಳಿಬೇಕು ಅಂತಂದರೆ ಹುಣ್ಸೆಹಣ್ಣು ಹಾಕಿ ಕೂಡ ನೀವು ತೊಳ್ಕೊಬೋದು. ಏನಪ್ಪ ಅಂದರೆ ಇದರಲ್ಲಿ ಟಿಪ್ಸ್ ಏನಪ್ಪ ಅಂತಂದರೆ, ಪೂಜಾ ಸಾಮಗ್ರಿಗಳನ್ನು ತೊಳಿಬೇಕಾದ್ರೆ ಯಾವುದೇ ರೀತಿ ಸೋಪು ಬಳಕೆ ಮಾಡಿರುವಂಥ ಸೋಪ್ಗಳನ್ನು ನೀವು ತೊಳೆಯೋದು ಬೇಡ ಅಂತ ಹೇಳ್ತಾ ಇರೋದು ಅಷ್ಟೇ. ಇದು ಟಿಪ್ಸ್ ಅಂತ ಹೇಳ್ಬೋದು. ಹೊಸ ಒಂದು ಸೋಪನ್ನು ತೊಗೊಂಡ್ಬಿಟ್ಟು ನೀವು ಪೂಜೆ ಸಾಮಾನುಗಳನ್ನು ತೊಳೆಯೋದ್ರಿಂದ ಬೆಸ್ಟು, ಓಕೆನಾ? ಇಲ್ಲಿ ಬರೀ ಸೋಪ್ ಹಾಕಿ ತೊಳೆದಿದ್ದೀನಿ, ಆದರೂ ಪರವಾಗಿಲ್ಲ, ಕ್ಲೀನ್ ಆಗಿದ್ದಾವೆ, ನೋಡ್ತಾ ಇರ್ಬೋದು. ಇಲ್ಲಿ ಏನಪ್ಪ ಅಂತಂದರೆ ಬಾತ್ರೂಮಲ್ಲಿ ಈ ಬಕೆಟ್ಗಳು ನೋಡಬಾರ್ದು ಸ್ನೇಹಿತರೆ, ಅಷ್ಟು ವೈಟು ಈ ರೀತಿ ಎಲ್ಲ ಕಲೆ ಎಲ್ಲ ಕುತ್ಕೊಂಡ್ಬಿಟ್ಟಿರುತ್ತೆ. ಯಾಕಂತಂದರೆ ನೀರೆಲ್ಲ ಸರಿ ಇರಲ್ಲ ಅಲ್ವಾ, ಉಪ್ಪು ನೀರು ಆ ರೀತಿ ಬರುತ್ತೆ ಅಲ್ವಾ. ಇಲ್ಲಿ ನೋಡ್ತಾ ಇರ್ಬೋದು, ಇದು ಹೊಸ ಬಕೆಟು, ಇದು ಯಾವ ರೀತಿ ಇದೆ, ಇವು ಎರಡು ಬಕೆಟು ಯಾವ ರೀತಿ ಇದೆ ಅಂತ. ಇದು ಏನೂ ಕಲೆ ಕುಂತಿಲ್ಲ, ಬಟ್ ಇವೆರಡೂ ತುಂಬ ದಿನಗಳಾಯಿತು ಈ ಬಳಸೋಕೆ ಸ್ಟಾರ್ಟ್ ಮಾಡಿ, ಅದಕ್ಕೋಸ್ಕರ ಈ ರೀತಿ ಆಗಿಬಿಟ್ಟಿದೆ ಬಕೆಟು. ಯಾಕೆ ಅಂತಂದರೆ ಉಪ್ಪು ನೀರು ಇರುತ್ತೆ, ಇಲ್ಲಾಂದರೆ ಹೀಟ್ರ್ ಎಲ್ಲ ಇಟ್ಟಾಗ ನಮಗೆ ಈ ರೀತಿ ಆಗಿಬಿಡುತ್ತೆ. ಇದು ಕ್ಲೀನಾಗಿ ಆಗಬೇಕು. ಇದು ಇವಾಗ ಒಂದು ಚೂರು ಕೂಡ ನಮಗೆ ಕಲೆ ಅನ್ನೋದು ಇರಬಾರ್ದು. ಅದಕ್ಕೆ ಒಂದೇ ಒಂದು ಡ್ರಾಪ್ ಹಾಕಿಬಿಟ್ಟು ಈ ರೀತಿ ಹಾರ್ಪಿಕ್ಕನ್ನು ಬಳಸ್ತಿದ್ದೀನಿ ನಾನಿಲ್ಲಿ. ಟಾಯ್ಲೆಟ್ಗೆ ಹಾಕುವಂಥ ಹಾರ್ಪಿಕ್ಕನ್ನು ಬಳಸಿಬಿಟ್ಟು ಚೆನ್ನಾಗಿ ಇದಕ್ಕೆ ತಿಕ್ಕುವಂಥ ಅವಶ್ಯಕತೆ ಇಲ್ಲ ಸ್ನೇಹಿತರೆ. ಜಸ್ಟ್ ಒಂದು ಡ್ರಾಪ್ ಹಾಕಿಬಿಟ್ಟು ಈ ರೀತಿ ಎಲ್ಲ ಕಡೆ ಸ್ಪ್ರೆಡ್ ಮಾಡಬೇಕು. ತೋರಿಸ್ತೀನಿ ನಿಮಗೆ. ಬರೀ ಜಸ್ಟ್ ಈ ರೀತಿ ಡ್ರಾಪ್ ಹಾಕೋದ್ರಿಂದನೇ ನಮಗೆ ಗಲೀಜು ಅನ್ನೋದು ಕಿತ್ಕೊಂಡು ಬರುತ್ತೆ. ಇಲ್ಲಿ ಹಾರ್ಪಿಕ್ಕನ್ನು ಯೂಸ್ ಮಾಡಿಕೊಂಡು ನಾನಿಲ್ಲಿ ಈ ಬಕೆಟ್ ಕೂಡ ನಾನು ಕ್ಲೀನ್ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಹಾಕಿ ತೋರಿಸ್ತೀನಿ ಯಾವ ರೀತಿ ಬರುತ್ತೆ ಗಲೀಜು ಅನ್ನೋದು ಅಂತಂದ್ಬಿಟ್ಟು. ಹಾಕಿದ ತಕ್ಷಣವೇ ಬರುತ್ತೆ ನಮಗೆ, ಎಲ್ಲ ಕಿತ್ಕೊಂಡು ಬರುತ್ತೆ ಗಲೀಜು ಅನ್ನೋದು, ಒಂದು ಚೂರು ಕೂಡ ಉಳಿಯಲ್ಲ. ಜಸ್ಟ್ ಎಲ್ಲ ಕಡೆನೂ ನಾನಿಲ್ಲಿ ಸ್ಪ್ರೆಡ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಎಲ್ಲ ಕಡೆನೂ ನೀಟಾಗಿ ಹಚ್ಬಿಟ್ಟು ಒಂದು 10ರಿಂದ 15 ನಿಮಿಷ ನಾವು ಬಿಟ್ಟರೆ ಸಾಕು. ಹಚ್ಬಿಟ್ಟು ನಾವು ಬೇರೆ ಕೆಲಸ ಕೂಡ ನಾವು ಮಾಡ್ಕೋಬೋದು. ಯಾವುದೇ ರೀತಿ ಇದ್ರ ಮುಂದೆ ಕೂತ್ಕೊಂಡು ತಿಕ್ಕುವಂಥ ಅವಶ್ಯಕತೆ ಇಲ್ಲ. ಯಾವುದೇ ರೀತಿ ಸ್ಕ್ರಬ್ಬರ್ ಹಾಕ್ಬಿಟ್ಟು ತಿಕ್ಕಬೇಕು ಮಾಡಬೇಕಂತ ಏನಿಲ್ಲ ಸ್ನೇಹಿತರೆ. ಒಂದು 15 ನಿಮಿಷ ಬಿಟ್ಟರೆ ಸಾಕಾಗುತ್ತೆ ನಿಮಗೆ, ಮತ್ತೆ ಹೊಸ ಬಕೆಟ್ ಅನ್ನೋ ರೀತಿ ಆಗುತ್ತೆ. ನಾನಿಲ್ಲಿ ಕ್ಯಾಮ್ರಾನ ಕೈ ಬಿಟ್ಬಿಟ್ಟು ಎಲ್ಲ ಕಡೆ ಹಚ್ಕೋತೀನಿ. ಹಚ್ಬಿಟ್ಟು ನಿನಗೆ ಸಿಗ್ತೀವಿ. ಇಲ್ಲಿ ನೋಡ್ತಾ ಇರ್ಬೋದು ಯಾವ ರೀತಿ ಹೋಗ್ತಾ ಇದೆ ಕಲೆ ಅಂತಂದ್ಬಿಟ್ಟು. ನೋಡಿದ್ರಿ ಅಲ್ವಾ, ಜಸ್ಟ್ ಹಚ್ಬಿಟ್ಟು ಈ ರೀತಿ ಮಾಡೋದ್ರಿಂದ ನಮಗೆ ಒಂದು ಚೂರು ಕೂಡ ಉಪ್ಪಿನ ಅಂಶ ಅನ್ನೋದು ಹೋಗ್ಬಿಡುತ್ತೆ. ಇವಾಗ ನಾನು ಎಲ್ಲ ಕಡೆ ಹಚ್ತೀನಿ, ಹಚ್ಬಿಟ್ಟು ನಿಮಗೆ ಮತ್ತೆ ಸಿಗ್ತೀನಿ.
ಈ ರೀತಿ ಎಲ್ಲ ಕಡೆನೇ ಹಚ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಇವಾಗ ನಾವು ಒಂದು 10ರಿಂದ 15 ನಿಮಿಷ ಬಿಟ್ಟುಬಿಡೋಣ ಸ್ನೇಹಿತರೆ. ಬಿಟ್ಟರೆ ಇನ್ನು ಇರುವಂಥ ಒಂದು ಉಪ್ಪಿನಂಶ ಎಲ್ಲ ಕಿತ್ಕೊಂಡು ಬಂದುಬಿಡುತ್ತೆ. ಯಾವುದೇ ರೀತಿ ಒಂದು ಉಪ್ಪಿನಂಶ ಒಂಚೂರು ಕೂಡ ಉಳಿಯೋದಿಲ್ಲ, ಓಕೆನಾ? ಈ ರೀತಿ ನೋಡ್ತಾ ಇರ್ಬೋದು ಯಾವ ರೀತಿ ನಿಮ್ಮ ಕಣ್ಣು ಮುಂದೆನೇ ತೋರಿಸ್ತಿದ್ದೀನಿ ಯಾವ ರೀತಿ ಹೊರಗಡೆ ಬರುತ್ತೆ ಯಾವುದು ಉಪ್ಪಿನಂಶ ಅಂತಂದ್ಬಿಟ್ಟು. ಈ ರೀತಿ ಮಾಡೋದ್ರಿಂದ ತುಂಬ ಒಳ್ಳೆಯ ಒಂದು ಟಿಪ್ಸ್ ಅಂತಲೇ ಹೇಳ್ಬೋದು. ಈ ಒಂದು ಟಿಪ್ಸ್ಗಳು ಯಾರಿಗೆಲ್ಲ ಇಷ್ಟ ಆಯಿತು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ನನ್ನ ಒಂದು ಸವಿರುಚಿ ಚಾನಲ್ಗೆ ಸಪೋರ್ಟ್ ಕೊಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದೇ ರೀತಿ ಇನ್ನು ಮುಂದೆ ಟಿಪ್ಸ್ಗಳು ಬರ್ತಾನೆ ಇರುತ್ತೆ, ಮತ್ತು ಅಡುಗೆ ಚಾನಲ್ ಕೂಡ ಹೌದು, ಓಕೆನಾ? ಈ ರೀತಿ ಟಿಪ್ಸ್ ಜೊತೆಗೆ ಒಂದು ಸವಿ ಸವಿಯಾದ ಒಂದು ರುಚಿಯೊಂದಿಗೆ ಅಡುಗೆನ ರೆಸಿಪಿಗಳನ್ನ ತೊಗೊಂಬರ್ತೀನಿ. ಇವಾಗ 10ರಿಂದ 15 ನಿಮಿಷ ಹಾಗೆ ಬಿಟ್ಬಿಟ್ಟು ಇವಾಗ ಕ್ಲೀನಾಗಿ ವಾಶ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಯಾವುದೇ ರೀತಿ ಒಂದು ಚೂರು ಕೂಡ ನಮಗೆ ಕಲೆ ಅನ್ನೋದು ಉಳ್ಕೊಳ್ಳೋದಿಲ್ಲ, ಓಕೆನಾ? ಇಲ್ಲಿ ನೋಡ್ತಾ ಇರ್ಬೋದು, ಮತ್ತೆ ನಮಗೆ ಹೊಸ ಬಕೆಟು ನಮಗೆ ಸಿಕ್ತು ಅಂತಲೇ ಹೇಳ್ಬೋದು, ಹೊಸ ಟಬ್ ಸಿಕ್ತು ಅಂತಲೇ ಹೇಳ್ಬೋದು. ಇದೇ ರೀತಿ ನಿಮಗೆ ಯಾವುದೇ ರೀತಿ ಯಾವುದೇ ಆಗಿರ್ಬೋದು ವಸ್ತು ಈ ರೀತಿ ಉಪ್ಪು ಕಟ್ಟಿದರೆ ಬಾತ್ರೂಮಲ್ಲಿ ಇದೇ ರೀತಿ ನೀವು ಕೂಡ ಟ್ರೈ ಮಾಡ್ಬೋದು, ಓಕೆನಾ? ನೋಡಿದ್ರಲ್ವ, ನಮಗೆ ಮತ್ತೆ ಹೊಸ ಬಕೆಟು ಮತ್ತೆ ಸಿಕ್ತು, ರೀಯೂಸ್ ಮಾಡ್ಕೋಬೋದು ಅಂತಲೇ ಹೇಳ್ಬೋದು. ಬಕೆಟ್ ನೋಡಿದ ತಕ್ಷಣ ಗೊತ್ತಾಗುತ್ತೆ ಯಾವ ರೀತಿ ಕ್ಲೀನ್ ಆಯಿತು ಅಂತ. ಫಸ್ಟ್ ಯಾವ ರೀತಿ ಇತ್ತು, ಇವಾಗ ಯಾವ ರೀತಿ ಆಯಿತು ಅಂತ ನೋಡ್ತಾ ಬನ್ನಿ. ಮತ್ತು ಒಣಗಿ ಆದಮೇಲೆ ಕೂಡ ನಮಗೆ ಮತ್ತೆ ಅದೇ ರೀತಿ ಆಗುತ್ತೆ ಅನ್ಕೋಬೋದು, ಬಟ್ ಆಗಲ್ಲ. ಯಾಕಂತಂದರೆ ನಾನಿಲ್ಲಿ ಒಂದು ಚೂರು ಕೂಡ ಬಿಡ್ದೇ ಕ್ಲೀನಾಗಿ ಮಾಡ್ಕೊಂಡಿದ್ದೀನಿ. Thank you.